Hi friends, good morning everyone. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು actually six days video start ಮಾಡುವ. ಆಲ್ರೆಡಿ ಎದ್ಬಿಟ್ಟಿದ್ದೀನಿ. ಬೆಳಗ್ಗೆನೇ ಬೇಗ ಎಬ್ಸಿದ್ರು ಮನೇಲಿ ಕೂಡ. ಸೊ ಬನ್ನಿ, ಇವತ್ತಿನ ಕೆಲಸ ಬೇಗ ಬೇಗ ಮಾಡುವ. ಇವಾಗ ಮನೆ ಕಸ ಅಭ್ಯಾಸ ಹೊಡೆದು ಬಾಗಿಲು ನೀರು ಹಾಕಿ ಇನ್ನು ಒಲೆ ಒರೆಸ್ಕೊಂಡು ಪಾತ್ರೆ ತೊಳ್ಕೊಂಡು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ತಿಂಡಿ ಎಂತ ಮಾಡೋದು ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ನೋಡುವ. ಬೇಗ ಫ್ರೆಶ್ ಅಪ್ ಆಗಿಬಿಡ್ತೀನಿ ಇನ್ನು. Let's start video. ನೋಡಿ ಎಷ್ಟು ಗಂಟೆಗೆ ಎಬ್ಸಾರೆ ನೋಡಿ.
ಇನ್ನು ಅಕ್ಕ ಅಕ್ಕನ ಮಗ ಬೆಳಗ್ಗೆನೇ ಎದ್ದು ಧರ್ಮಸ್ಥಳಕ್ಕೆ ಹೊರಟರು. ಅವರು ಅವ್ರು ಹೊರಡೋಕ್ಕೋಸ್ಕರ ನನ್ನನ್ನು ಬೇಗನೆ ಎಬ್ಸಿದ್ರು. ಎರಡೂವರೆಗೆ ಆಲ್ರೆಡಿ ನಾನು ಎದ್ದಿದ್ದೆ. ಇನ್ನು ಎದ್ಮೇಲೆ ಅಷ್ಟು ಬೇಗ ಮತ್ತೆ ಮಲ್ಗೋಕೆ ಯಾಕೋ ಮನಸ್ಸೇ ಬರಲಿಲ್ಲ. ಹಾಗಾಗಿ ಹಾಗೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ನಾನು ಎದ್ದೇಳೋಕೆ ಇಷ್ಟ ಇಲ್ಲ ಅಂದ್ರೂ ಎಬ್ಬಿಸ್ಬಿಟ್ರು ಬೇಗ ಬೇಗ.
ನೋಡಿ, ಅಡುಗೆ ಮನೆ ಈ ಥರ ಇದೆ. ಇದನ್ನು ಕ್ಲೀನ್ ಮಾಡಿ ರೆಡಿ ಮಾಡ್ತೀನಿ ಇವಾಗ ಪಟ ಪಟ ಅಂತ. ಆಮೇಲೆ ಮುಂದಿನ ಕೆಲಸ ಮಾಡೋಕ್ಕಾಗತ್ತೆ. ಫ್ರೆಂಡ್ಸ್ ನೋಡಿ, ಇಂದ ತೊಳೆದು ಒಲೆ ಕೂಡ ಪೂಜೆ ರೆಡಿ ಆಗಿದೆ, ಪೂಜೆ ಆಗಿದೆ. ಈಗ ಕುಕ್ಕಿಂಗ್ ಮಾಡೋದಷ್ಟೇ ಬಾಕಿ. ಚಿತ್ರಾನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ಸೊ ರೈಸಿಗೆ ಇಟ್ಕೊಳ್ಳುವ ಬನ್ನಿ. ಫಸ್ಟ್ ಹಾಲು ಕಾಯಕ್ಕೆ ಇಟ್ಕೊಂಡು ರೈಸಿಗೆ ಇಟ್ಕೊಳ್ಳುವ. ಸೊ ರೈಸಿಗೆ ಇಟ್ಟಿದ್ದೀನಿ, ಅಲ್ಲೇ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಎರಡು ಆಗ್ತಾ ಇರಲಿ, ಅಷ್ಟರೊಳಗಡೆ ಮಿಕ್ಕಿದ ಕೆಲಸ ಮುಗಿಸ್ಕೊ ಬರ್ತೀನಿ.
ಚಿತ್ರಾನ್ನ ಮಾಡುವುದು ದಿನನಿತ್ಯದ ಒಂದು ಆಹಾರವಾಗಿರುತ್ತೆ. ಚಿತ್ರಾನ್ನ ಅಬ್ವಿಯಸ್ಲಿ ಎಲ್ಲರಿಗೂ ಸ್ವಲ್ಪ ಇಷ್ಟನೇ ಆಗತ್ತೆ. ಅದು ಅಲ್ದಿರ ಅದು ರುಚಿ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಆಗ್ ಆರೋಗ್ಯಕರವಾಗಿ ಕೂಡ ಅದು ಕೂಡಿದೆ. ಇದು ಜೀರ್ಣಕ್ರಿಯೆಗೆ ನೇರವಾಗಿ ಶಕ್ತಿ ನೀಡುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಪ್ರೋಟೀನ್, ವಿಟಮಿನ್, ಖನಿಜಾಂಶಗಳಿಂದ ಕೂಡಿದೆ. ಮುಖ್ಯವಾಗಿ ನಾವು ಕಡಲೆ ಬೀಜ ಹಾಕ್ತೀವಿ. ಇದರಿಂದ ಕಡಲೆ ಬೀಜ, ತೆಂಗಿನಕಾಯಿ, ಆಮೇಲೆ ಸಾಸಿವೆ, ಮೆಣಸು, ಮೆಣಸು ಅಂದರೆ ಕಾಳು ಮೆಣಸು ಪೌಡ್ರ್ ಹಾಕ್ತೀವಲ್ಲ, ಅದನ್ನು ಮಸಾಲೆಗಳ ಮಿಶ್ರಣ ಪೋಷಣೆ ನೀಡುತ್ತದೆ. ಕರ್ನಾಟಕದ ಸಾಂಪ್ರದಾಯಿಕ ಒಂದು ತಿಂಡಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಕಡಲೆಕಾಳು ಮಸಾಲೆ ಜೀರ್ಣ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಇದು ತಕ್ಷಣ ಶಕ್ತಿ ನೀಡುತ್ತದೆ, ಏಕೆಂದರೆ ಲೆಮನ್ ಎಲ್ಲ ಬೀಳುತ್ತಲ್ಲ ಅದರಿಂದ. ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಕಾಳು, ಕರಿಬೇವಿನ ಸೊಪ್ಪು ಪೋಷಕ ಪೋಷಕಾಂಶಗಳನ್ನು ಒದಗಿಸುತ್ತದೆ ಆರೋಗ್ಯಕ್ಕೆ. ಅದಕ್ಕೆ ನಿಂಬೆಹಣ್ಣು ರಸನೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನು ಇನ್ಫಾರ್ಮೇಷನ್ ಕೊಡ್ತಾ ಕೊಡ್ತಾ ಬಾಕ್ಸ್ ಕೂಡ ಪ್ಯಾಕ್ ಮಾಡಾಯಿತು. ಫ್ರೆಂಡ್ಸ್, ಇನ್ನು ತಿಂಡಿ ಮಾಡಿ ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನುವ ಅಂತ ಬಂದ್ವಿ. ಇದು ಸಿಕ್ಸ್ ಡೇಸ್ ಚಾಲೆಂಜ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಂಪ್ಲೀಟ್ ಆಗಿದೆ ಇವತ್ತು.
ನೋಡಿ, ನಮ್ಮ ಸುಲೋಚಮ್ಮ ಅವರು ಇಲ್ಲಿ ಕೂತ್ಕೊಂಡಿದ್ದಾರೆ. ಅದು ಬೀನ್ಸು ನೆಲದಲ್ಲಿ ಹಾಕ್ಯಂಡು ರುಬ್ದಾಕೋದ್ರೆ ಮರಳು ಮಿರಳು ಆಗಲಿ ಅಂತ.
ನೀನು ಅಂದ್ಕೊಂಡಿದ್ದ ಅಮ್ಮು, ನಾನು ಸಿಕ್ಸ್ ಡೇಸ್ ಚಾಲೆಂಜ್ವರೆಗೂ ಕಂಪ್ಲೀಟ್ ಮಾಡ್ತೀನಿ ಅಂತ?
ಅಮ್ಮ,
ವಿಡಿಯೋಗೋಸ್ಕರ ಏನಾದರೂ ಮಾಡ್ತೀರಿ ಅಂತ ಗೊತ್ತಿತ್ತು.
ಸಹನೆ ಇದ್ದರೆ ಸಮಯ ಕೂಡ ಸಹಕರಿಸುತ್ತದೆ. ಸಹನೆ ಇಲ್ಲದಿದ್ದರೆ ಸಮಯವೇ ಸಮಸ್ಯೆಯನ್ನು ಸೃಷ್ಟಿಸುತ್ತದೆ. ಒಂದು ಕಾಲವಿತ್ತು, ಮೋಸ ಮಾಡದೆ ಬದುಕಬೇಕೆಂಬುದಿತ್ತು. ಆದರೆ ಇಂದು ಮೋಸ ಹೋಗದೆ ಬದುಕಬೇಕೆಂಬುದೇ ಸಾಧನೆ ಆಗಿದೆ. ಏನಂತೀರಾ?
ನೋಡಿ, ಲಂಚ್ ಬ್ಯಾಗ್ ಎಂಥ ಲಂಚ್ ಬ್ಯಾಗ್ ತಂದಿದ್ದಾಳೆ ನನ್ನ ಮಗಳು.
ಬಾಯ್ ಅಮ್ಮು, ಹುಷಾರು.
ಅಂತೂ ಇಂತೂ ಆರನೇ ದಿನದ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಅದೊಂದು ಖುಷಿ ಆಗ್ತೈತೆ. ಆರನೇ ದಿನದ ಚಾಲೆಂಜ್ ಸಿಂಪಲಾಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ರೋಹಿಣಿ ವರ್ಕ್ಶಾಪ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೆಚ್ಚೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೇ ಕಮೆಂಟ್ ಹಾಕೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತು ಏಳನೇ ದಿನದ ಚಾಲೆಂಜಲ್ಲಿ ಸಿಗುವ ಅಂತ ಹೇಳ್ತಾ, ಬಾಯ್ ಆಲ್, ಟೇಕ್ ಕೇರ್.